ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದ ಮಾಜಿ ರೈತ ಮೋರ್ಚಾ ಅಧ್ಯಕ್ಷರು, ಬಿಜೆಪಿ ಜಿಲ್ಲಾ ಮುಖಂಡರು, ಕೃಷ್ಣರ ಸಮಾಜದ ಕಿತ್ತೂರು ತಾಲೂಕು ಅಧ್ಯಕ್ಷರು ಆದಂತಹ ಬಸನಗೌಡರು ಸಿದ್ದರಾಮನಿ ಅವರು ನಮ್ಮ ಕಿತ್ತೂರು ವಾಣಿ ನ್ಯೂಸ್ನ ಮೂಲಕ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಸರ್, ನಾಡಿನ ಗಣೇಶ ಚೌತಿ ಹಬ್ಬದ ಬಗ್ಗೆ ತಾವು ಒಂದು ಬಿ ಜೆ ಪಿ ಕಾರ್ಯಕರ್ತರಾಗಿ ಒಂದು ನಡೆ ನಾಡಿನ ಸಂಪ್ರದಾಯ ಪ್ರಕಾರ ಗಣೇಶ ಚೌತಿ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ಭಾರತ ದೇಶದಲ್ಲಿ ಪ್ರತಿಷ್ಠಿತವಾದಂಥ ಗಣೇಶೋತ್ಸವದ ಹಬ್ಬದ ವಿಶೇಷವಾಗಿ ನಾವೆಲ್ಲರೂ ಭಾರತ ದೇಶದ ಎಲ್ಲೆಡೆ ಗಣೇಶೋತ್ಸವದ ಹಬ್ಬದ ಶುಭಾಶಯವನ್ನು ಹೇಳುತ್ತಾ, ಗಣೇಶೋತ್ಸವದ ಸಂಪ್ರದಾಯಕ ಪ್ರಕಾರ ನಾವು ಯಾವತ್ತೂ ವಿಘ್ನೇಶ್ವರನ ಯಾವ ಕಾರ್ಯಕ್ರಮದಲ್ಲಿದ್ದರೂ ವಿಘ್ನೇಶ್ವರನ ಪೂಜೆ ಮಾಡಬೇಕನ್ನುವಂಥದ್ದೊಂದು ಎಲ್ಲರ ಮೊದಲನೇದಾಗಿ ವಿಘ್ನೇಶ್ವರನ ಪೂಜೆ ಮಾಡುವಂಥ ಒಂದು ಹಂಬಲವನ್ನು ಇಟ್ಟುಕೊಂಡು ಒಂದು ಭಕ್ತಿಯಿಂದ ನಾವು ಮಾಡುವಂಥ ಬಂದಿರತಕ್ಕಂಥ ಭಕ್ತಾದಿಗಳು, ಹಿಂದೂ ಭಕ್ತಾದಿಗಳು. ಆ ದೃಷ್ಟಿಯಲ್ಲಿ ಭಾರತ ದೇಶದಲ್ಲಿ ಇವತ್ತು ನಾವು ಭಾಳ ಅದ್ಧೂರಿಯಾಗಿ ಗಣೇಶೋತ್ಸವವನ್ನು ಮಾಡುತ್ತಿರ್ತೇವೆ ವರ್ಷ ಪ್ರತಿ ವರ್ಷದಂಥ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರು ಒಂದು ಇದು ವರ್ಷ ಕೂಡ ಪ್ರತಿ ವರ್ಷದಂತೆ ಗಣೇಶೋತ್ಸವದ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ನಾಡಿನ ಜನತೆಗೆ, ಜಿಲ್ಲೆಯ ಜನತೆಗೆ, ಕಿತ್ತೂರು ನಾಡಿನ ಜನತೆಗೆ, ಜಿಲ್ಲೆಯ ಜನತೆಗೆ, ಕರ್ನಾಟಕದ ರಾಜ್ಯದ ಜನತೆಗೆ ನನ್ನ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲರೂ ಇವತ್ತು ಗಣೇಶೋತ್ಸವವನ್ನು ನಾವು ಏನೇ ಕಾರ್ಯಕ್ರಮ ಮಾಡಿದರೂ ಕೂಡ ಭಾರತ ಎಂಬ ದೇಶದ ಒಂದು ಇಡೀ ಮಣ್ಣಿನಿಂದ ಆಗುತ್ತದೆ. ಭಾರತ ದೇಶದಲ್ಲಿ ಇಡೀ ಭಾರತಾಂಬೆಯ ಒಂದು ನಾವಿವತ್ತು ಭಾರತ ಮಾತೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಿರ್ತೇವೆ. ಇವತ್ತು ಭಾರತದ ಮಣ್ಣಿನ ಗುಣ ಹೊಂದಿರತಕ್ಕಂಥ ಒಂದು ವಿಶಿಷ್ಟವಾದಂಥ ಭಾರತ ದೇಶದಲ್ಲಿ ನಾವು ಮಣ್ಣಿನ ಗುಣ, ಅದಕ್ಕೆ ಭಾರತಾಂಬೆ ಅಂತವು, ತಾಯಿ ಅಂತೇವು, ಭಾರತಾಂಬ ತಾಯಿ ಅಂತ ಕರಿತೇವು. ಆ ಮಣ್ಣಿನಿಂದ ಇವತ್ತು ನಾವೆಲ್ಲರೂ ಸಾಂಸ್ಕೃತಿಕವಾಗಿ ವಿಘ್ನೇಶ್ವರನ ಮಾಡಿ ನಾವು ಇವತ್ತು ತಯಾರು ಮಾಡಿ ಕೊಡ್ತಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ನನ್ನ ಶುಭಾಶಯಗಳನ್ನು ಹೇಳುತ್ತಾ, ಆ ಕಲಾವಿದರಲ್ಲಿ ಕೇಳ್ಕೋದು ಇಷ್ಟೇ, ಯಾರೂ ಕೂಡ ಕಲಾವಿದರು ದಯವಿಟ್ಟು ನಮ್ಮ ಭಾರತ ತಾಂಬೆಯ ಮಣ್ಣಿನಿಂದ ನೀವು ಗಣೇಶನ ತಯಾರು ಮಾಡಿ ಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಮನೆಗಳಿಗೆ ಕಳಿಸಿ, ಗ್ರಾಮದ ಊರುಗಳಿಗೆ ಕಳಿಸಿ, ಗಲ್ಲಿಗಳಿಗೆ ಕಳಿಸಿ, ಯಾರೂ ಕೂಡ ಫೈಬರ್ನಿಂದ ತಯಾರು ಮಾಡಿರ್ತಕ್ಕಂಥ ಗಣೇಶನನ್ನು ನಾವು ಈ ಹಬ್ಬದಲ್ಲಿ ಇಡಬಾರ್ದು ಅನ್ನುವಂಥದ್ದೊಂದು ಸಂಪ್ರದಾಯ ಪ್ರಕಾರ ನಮ್ಮಲ್ಲಿ ಬಂದಿದೆ. ಆ ಸಂಪ್ರದಾಯ ಪ್ರಕಾರವಾಗಿ ನಾವು ಇವತ್ತು ಗಣೇಶನ ಹಬ್ಬವನ್ನು ನಾವು ಇವತ್ತು ಆಚರಿಸ್ತೀವಿ. ಇವತ್ತು ಕುರಿಗೆ ಪೂಜೆ ಮಾಡ್ತಾ ಇರ್ತೇವೆ ನಾವು. ಅವತ್ತು ಕೂಡ ಮಣ್ಣಿನ ಬಸವಣ್ಣನನ್ನು ಮಾಡಿ ಇರುವಂಥ ಸಂಸ್ಕೃತಿ ನಮ್ಮಲ್ಲಿ ಅದ. ರೈತರಿಗೆ ಇವತ್ತು ನಮ್ಮ ರೈತರ ನಾಡಿನ ಒಂದು ಹುಗ್ಗಿ ಊಟ ಎಲ್ಲರಿಗೂ ಬಡಿಸಬೇಕಾದ್ರೆ ತುಪ್ಪ ಹಾಕಿ ನಾವು ಇವತ್ತು ಗಣೇಶೋತ್ಸವವನ್ನು ಮಣ್ಣಿನ ವಿಘ್ನೇಶ್ವರನ ಮಾಡಿ ನಮ್ಮ ಮನೆಗೆ ಕಳಿಸಿದ್ದಾದರೆ ಅದು ನಮ್ಮ ಸಾಂಪ್ರದಾಯಿಕ ಪ್ರಕಾರ ಎಲ್ಲರಿಗೂ ಇದೊಂದು ಸಿಹಿ ಸುದ್ದಿ ಇರುತ್ತದೆ. ಇದೊಂದು ಒಳ್ಳೆಯ ಸಂಪ್ರದಾಯ. ಮತ್ತು ಯಾರೂ ಕೂಡ ಪ್ರಸಾದಗಳನ್ನು ಪ್ಲಾಸ್ಟಿಕ್ಸ್ನಲ್ಲಿ ಹಾಕಿ ಕೊಡುವುದಿಲ್ಲ, ಏನೋ ಅದಕ್ಕೆ ಬೇರೆ ಅರೇಂಜ್ಮೆಂಟ್ ಮಾಡಿ ತಾವು ಮಾಡಿ ಕೊಡಬೇಕೆಂದು ನನ್ನಲ್ಲಿ ವಿನಂತಿ. ಎಲ್ಲರೂ ಕೂಡಿ ಆಚರಿಸೋಣ. ವಿಶೇಷವಾದಂಥ ಗಣೇ ವಿಘ್ನೇಶ್ವರನ ಹಬ್ಬವನ್ನು ಆಚರಿಸಿ ಎಲ್ಲರಿಗೂ ನಾವು ಮೊದಲನೇ ಪೂಜೆ ಮಾಡೋದು ಯಾರು ಇದ್ರೆ ನೀವು ಒಂದು ವಾಸ್ತವ್ಯ ಪೂಜೆ ಇರಲಿ, ಒಂದು ಮದುವೆ ಕಾರ್ಯಕ್ರಮ ಇರಲಿ, ಒಂದು ದರವೊಂದು ಕಾರ್ಯಕ್ರಮದಲ್ಲಿ ಕೂಡ ನಾವು ಮೊದಲನೇದು ಪೂಜೆ ಮಾಡೋದು ವಿಘ್ನೇಶ್ವರನ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡೋದರಲ್ಲಿ ನಾವು ಇವತ್ತು ಎಲ್ಲರೂ ಮತ್ತೆ ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ ಹೀಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಮ್ಮ ಪ್ರ ಸಂಪ್ರದಾಯ ಪ್ರಕಾರ ಪೂಜೆ ಮಾಡಿ ಆ ಗಣೇಶನನ್ನು ಕಳಿಸುವ ಕಾರ್ಯಕ್ರಮವು ನಮ್ಮಲ್ಲಿ ಶಾಂತ ರೀತಿಯಾಗಿ ನಡೀಲಿ. ಶಾಂತ ರೀತಿಯಿಂದ ನಾವು ಗಣೇಶ ಹಬ್ಬವನ್ನು ಶುಭ ಆಚರಿಸೋಣ. ಶಾಂತ ರೀತಿಯಿಂದ ನಾವು ನಮ್ಮ ಹಬ್ಬವನ್ನು ಆಚರಿಸೋಣ. ನಮ್ಮ ಹಬ್ಬದಲ್ಲಿ ಎಲ್ಲರೂ ನೀವು ಪಾಲ್ಗೊಳ್ಳಿ. ಒಳ್ಳೆಯ ರೀತಿಯಿಂದ ಈ ಹಬ್ಬವನ್ನು ಆಚರಿಸೋಣ. ನಿಮ್ಮೆಲ್ಲರಿಗೂ ಕೂಡ ನಾನು ಆಹ್ವಾನ ಕೊಡುತ್ತಾ ಇವತ್ತು ಈ ವಿಘ್ನೇಶ್ವರನ ಹಬ್ಬಕ್ಕೆ ನಾನು ಶುಭಾಶಯಗಳನ್ನು ಕೋರುತ್ತೇನೆ.